ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕಾಲೇಜು ಹಂತದ ವಿದ್ಯಾರ್ಥಿಯಾಗಲು ನಿರ್ಣಾಯಕ ಯೋಚನೆ, ತಾರ್ಕಿಕ ಅಂತ್ಯ, ಭಾಷಾ ಉಚ್ಚಾರಣೆ ರೂಢಿಸಿಕೊಂಡಾಗ ಯಶಸ್ವಿಯಾಗಲು ಸಾಧ್ಯ. ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞ, ತತ್ವಶಾಸ್ತ್ರಜ್ಞ ಎಎಚ್ ಸಾಗರ್ ಪಟ್ಟಣದ ಸರ್ಕಾರಿ ಡಿಗ್ರಿ ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪದಲ್ಲಿ ಹೇಳಿಕೆ. ತಾಲೂಕಿನ ಪೂಮಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಧರಣೇಂದ್ರ, ಉಪಾಧ್ಯಕ್ಷರಾಗಿ ಪ್ರಮೀಳಾ ರಂಗೇಗೌಡ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರಿಂದ ಶಾಸಕ ಬಾಲಕೃಷ್ಣರಿಗೆ ಧನ್ಯವಾದ ಅರ್ಪಣೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಸೊಸೈಟಿ ನಿರ್ದೇಶಕರುಗಳು. ತಾಲೂಕಿನ ಹಿರಿಸಾವೆ ಹೋಬಳಿ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಶನೇಶ್ವರ ಜಯಂತಿ ಆಚರಣೆ. ಜಯಂತಿಯ ಸಲುವಾಗಿ ಹೋಮ ಪೂಜಾದಿ ಕಾರ್ಯಗಳು. ನೂರಾರು ಭಕ್ತರು ಭಕ್ತಿಭಾವದಿಂದ ಭಾಗಿ. ವಾರ್ತೆಗಳ ವಿವರ. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ರಾಷ್ಟ್ರೀಯ ಸೇವಾ ಯೋಜನೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳ ಸಮಾರೋಪ ಸಮಾರಂಭವು ಕಾಲೇಜಿನ ಸಭಾಂಗಣದಲ್ಲಿ ಶುಕ್ರವಾರದಂದು ನೆರವೇರಿತು. ಕಾಲೇಜು ಶಿಕ್ಷಣ ಇಲಾಖೆ, ಹಾಸನ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯಗಳ ನಿರ್ದೇಶನದಂತೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ, ಕ್ರೀಡಾ, ರಾಷ್ಟ್ರೀಯ ಸೇವಾ ಯೋಜನೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಬೆಂಗಳೂರಿನ ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞರು, ತತ್ವಶಾಸ್ತ್ರಜ್ಞರು ಹಾಗೂ ಅಂತಾರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಗಳಾದ ಎಎಚ್ ಸಾಗರ್ ರವರು ಮಾತನಾಡಿ, ಇಂದಿನ ಕಾಲೇಜು ವಿದ್ಯಾರ್ಥಿಗಳ ಬದುಕಿನಲ್ಲಿ ಮೊಬೈಲ್ ಹಾಸುಹೊಕ್ಕಾಗಿದೆ. ರೀಲ್ಸ್, ಮೋಜುಗಳಲ್ಲಿ ಬರುವ ವಿಡಿಯೋಗಳಲ್ಲಿನ ವಿಷಯವನ್ನೇ ಸತ್ಯ ಎಂದು ನಂಬುವ ದುಸ್ಥಿತಿಗೆ ಬಂದಿದ್ದಾರೆ. ಸತ್ಯವನ್ನ ಹುಡುಕುವ, ಪರಾಮರ್ಶೆ ಮಾಡುವಲ್ಲಿ ವಿಫಲರಾಗುತ್ತಿದ್ದಾರೆ. ದಿನಪತ್ರಿಕೆ, ಪುಸ್ತಕಗಳನ್ನು ಓದುವವರಿಲ್ಲ. ಪ್ರತಿ ಕ್ಷಣವೂ ಮೊಬೈಲ್ನ ಮೋಹಕ್ಕೆ ಬಲಿಯಾಗುತ್ತಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳಿಗೆ ಮೊಬೈಲ್ ಬೇಡ ಎನ್ನಲಾಗದು, ಆದರೆ ಅದರ ಮಹತ್ವವನ್ನು ಅರಿತು ಬಳಕೆ ಮಾಡಿಕೊಳ್ಳುವುದು ಉತ್ತಮವೆಂದರು. ಇನ್ನು ನೀವು ಪಡೆಯುವ ಅಂಕಗಳು ಉಪಯೋಗವಿಲ್ಲ. ನಿಮ್ಮಲ್ಲಿ ಚಿಂತನಾಶೀಲತೆ, ಭಾಷೆಯ ಅಭಿವೃದ್ಧಿ, ಬಳಕೆಯನ್ನ ರೂಢಿಸಿಕೊಳ್ಳದಿದ್ದರೆ ಈ ಸ್ಪರ್ಧಾ ಜಗತ್ತಿನಲ್ಲಿ ಗಟ್ಟಿಯಾಗಿ ನಿಲ್ಲಲು ಸಾಧ್ಯವಿಲ್ಲ. ಕಾಲೇಜು ಹಂತದಲ್ಲಿ ತರಗತಿಗಳಲ್ಲಿ ಉಪನ್ಯಾಸಕರನ್ನ ಪಠ್ಯದ ಕುರಿತಾಗಿ ಪ್ರಶ್ನೆ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ನೀವು ಪ್ರಶ್ನಿಸುವುದನ್ನ ಕಲಿತರೆ ಉಪನ್ಯಾಸಕರು ಅಪ್ಡೇಟ್ ಆಗಿ ನಿಮ್ಮನ್ನ ಅಪ್ಡೇಟ್ ಮಾಡುತ್ತಾರೆ ಎಂದ ಅವರು, ನೀವುಗಳು ನಿರ್ಣಾಯಕ ಯೋಚನೆ, ತಾರ್ಕಿಕ ಅಂತ್ಯ, ಭಾಷಾ ಉಚ್ಚಾರಣೆ, ಬಳಕೆಯನ್ನ ಬಹುಮುಖ್ಯವಾಗಿ ರೂಢಿಸಿಕೊಳ್ಳುವಂತೆ ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿ ಎಎಚ್ ಸಾಗರ್ ಮತ್ತು ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಸಮಾರಂಭದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ಬರಾಳು ಪ್ರಕಾಶ್, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಜಿಲ್ಲಾ ಕಾರ್ಯದರ್ಶಿಗಳಾದ ಸುರೇಶ್ ಗುರೂಜಿ, ಕಾಲೇಜಿನ ಪ್ರಾಂಶುಪಾಲರಾದ ಕೆಎಂ ಮಂಜುಳಾ, ಕಾಲೇಜಿನ ವಿವಿಧ ಸಂಘಟನೆಗಳ ಮುಖ್ಯಸ್ಥರಾದ J S Gururaj, doctor B S Poornima, C Prakash Kumar, K T Shivakumar, K N doctor Ajay Kumar, J N Lokesh ಸೇರಿ ಇತರರಿದ್ದರು.
ಅಂತ ಹೇಳ್ತೀನಿ, ನೀವು ಇನ್ಸ್ಪೆಕ್ಟರ್ ಬಂದ್ರು ನಾ ಸಿಗ್ತೀನಿ, ಡಿವೈಎಸ್ ಪಿ ಆ ಬಂದ್ರು ಟ್ರೈನಿಂಗ್ ಮಾಡಕ್ ನಾನು ಬರ್ತೀನಿ, ಅಡಿಷನಲ್ ಎಸ್ ಪಿ ಆಗಿ ಬಂದ್ರು ಟ್ರೈನಿಂಗ್ ಮಾಡಕ್ ನಾನೇ ಬರ್ತೀನಿ, ನೀವು ಜಡ್ಜ್ ಆಗಿ ಹೈಕೋರ್ಟಿಗೆ ಬಂದ್ರು ಟ್ರೈನಿಂಗ್ ಮಾಡಕ್ ನಾನು ಸಿಗ್ತೀನಿ, ನೀವು ಕೆ ಎ ಎಸ್ ಆಫೀಸರ್ ಆಗಿ ಬಂದ್ರು ಟ್ರೈನಿಂಗ್ ಮಾಡಕ್ ನಾ ಬರ್ತೀನಿ, I A S officer ಆಗಿ ಬಂದ್ರು ಅಸೋಸಿಯೇಷನ್ ಅಲ್ಲಿ ಟ್ರೈನಿಂಗ್ ನಾನೇ ಸಿಗ್ತೀನಿ. ಸರ್, ಹಾರ್ಟ್ ಬ್ರೇಕ್ ಆಯ್ತು, ಹಾರ್ಟ್ ಬ್ರೇಕ್ ಆಯ್ತು. ನೋಡಪ್ಪ, ನೀವು ಪ್ಯೂರ್ ಸೈನ್ಸಸ್ ಇದೆ ನಿಮ್ಮ ಕಾಲೇಜಲ್ಲಿ, ಪ್ಯೂರ್ ಸೈನ್ಸಸ್ ಬಹಳ ಇಂಪಾರ್ಟೆಂಟ್. ಮಿನಿಮಮ್ ಸೈನ್ಸ್ ಓದಿರ್ತೀರಿ. ಹಾರ್ಟ್ ಅನ್ನೋದು ಪಂಪ್, ಅದು ಪಂಪ್ ಅಷ್ಟೇ, ರಕ್ತ ಪಂಪ್ ಮಾಡೋದು ಅಷ್ಟೇ. ಸೆನ್ಸ್ ಆರ್ಗನ್ಸ್ ಮೆಸೇಜಸ್ ನ ಬ್ರೈನ್ ಸ್ಲ್ಯಾಶ್ ಮೈಂಡ್ ತಗೊಂಡು ಹೋಗುತ್ತೆ, ಅದು ಇಂಟರ್ಪ್ರಿಟ್ ಮಾಡುತ್ತೆ. ಸರ್, ದಿಲ್ ಟೂಟ್ಗೆ ಅಂದ್ರೆ ಮೋಸ್ಟ್ಲಿ ಕಾರ್ಡಿಯಾಕ್ ಅರೆಸ್ಟ್ ಆಗಿರ್ಬೇಕು ನಿಮಗೆ, ಬೇರೆ ಏನೂ ಆಗಿರಲ್ಲ. ಇದನ್ನು ಮೀರಿ ಹೇಳ್ತೀನಿ, ಸುಮ್ಮನೆ ಗಂಟೆ ಗಂಟೆ ಚಾಟ್ ಮಾಡೋದ್ರಲ್ಲಿ ದಯವಿಟ್ಟು ಟೈಮ್ ಕಳಿಬೇಡ್ರಿ. ನೀವು ಎಷ್ಟೇ ಚಾಟ್ ಮಾಡಿ, ಎಷ್ಟೇ ಮಾತಾಡಿ, ಎಷ್ಟೇ ಹುಡುಕಾಡ್ರಿ, ನಿಮಗೆ ಪರ್ಫೆಕ್ಟ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ. ನೀವು ಬೋರ್ ಮಾಡಲ್ಲ ಹೇಳಿ. ಪಬ್ಲಿಕ್ ರಿಲೇಷನ್ಸ್ ಇಂಡಸ್ಟ್ರಿ ಅಂತ ಹೊಸ ಹೊಸ ಡಿಪಾರ್ಟ್ಮೆಂಟ್ ಬಂದಿದೆ ಇವಾಗ. ಮೊದಲಿದ್ದಂತ ಡಿಪಾರ್ಟ್ಮೆಂಟ್ ಅಷ್ಟೇ ಇಲ್ಲ ಇವಾಗ, ಬಹಳಷ್ಟು ಹೊಸ ಡಿಪಾರ್ಟ್ಮೆಂಟ್ ಬಂದಿದೆ. ಅಡ್ವರ್ಟೈಸ್ ಮಾಡೋದಕ್ಕೆ ಸೈಕಾಲಜಿ ಆಫ್ ಮೈಂಡ್ ಇಷ್ಟು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಯೂಸ್ ಮಾಡಿ ಒಂದು ಅಡ್ವರ್ಟೈಸ್ ಮಾಡ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಫೇರ್ ಅಂಡ್ ಲವ್ಲಿ ಇಂಡಿಯಾದಲ್ಲಿ ಮಾಡಿದಷ್ಟು ಲಾಭ ಬೇರೆ ಯಾವ ದೇಶದಲ್ಲೂ ಮಾಡಿಲ್ಲ. ಗೊತ್ತಿಲ್ಲ? ಕ್ಲಾಸ್ ಅಲ್ಲಿ ಅಷ್ಟೇ, ವೇದಿಕೆ ಮೇಲೆ ಅಷ್ಟೇ. ಮೂರು ಡಿಪಾರ್ಟ್ಮೆಂಟ್ ಸೇರಿ ಒಂದು ಅಡ್ವರ್ಟೈಸ್ ಮಾಡ್ತು. ಅದು ಅಡ್ವರ್ಟೈಸ್ ಹೇಗಿತ್ತಪ್ಪ? ಕಪ್ಪಿದ್ದೀರಾ, ನಿಮ್ಮನ್ನ ಯಾರು ನೋಡ್ತಾ ಇಲ್ಲ, ನಿಮಗೆ ಹೆಣ್ಣೇ ಸಿಗ್ತಿಲ್ವಾ, ಗಂಡೇ ಸಿಗ್ತಿಲ್ವಾ, ಹಚ್ಚಿ ಫೇರ್ ಅಂಡ್ ಲವ್ಲಿನ ಅಮ್ಮ ನಮ್ಮವ್ರು ಹಚ್ಚಿ ತಿಕ್ಕಂಡೆ ತಿಕ್ಕಂಡ್ರೆ ಅರ್ಥ ಆಗ್ತಿದೆ? ಇದು ನಮ್ಮ ಕಾಲದಲ್ಲಿ ಇದ್ದಿಲ್ಲ ಸರ್. ಇವಾಗ ಎಷ್ಟು ಮಕ್ಕಳು ದಾರಿ ತಪ್ತಾರೋ ಅಷ್ಟು ಲಾಭ ಜಾಸ್ತಿ. ಪಬ್ಜಿ ಬಂತು, ಫ್ರೀ ಫೈರ್ ಬಂತು.
ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಪೂಮಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಪೂಮಡಿಹಳ್ಳಿ ಗ್ರಾಮದ ಧರಣೇಂದ್ರ ಹಾಗೂ ಉಪಾಧ್ಯಕ್ಷರಾಗಿ ಪ್ರಮೀಳಾ ರಂಗೇಗೌಡರವರು ಶುಕ್ರವಾರದಂದು ಅವಿರೋಧವಾಗಿ ಆಯ್ಕೆಯಾದರು. ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಧರಣೇಂದ್ರ ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಕೆ ಮಾಡದ ಕಾರಣ ಅವರ ಆಯ್ಕೆಯು ಅವಿರೋಧವಾಗಿ ನಡೆದಿತ್ತು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರುಗಳು ಮತ್ತು ಜೆಡಿಎಸ್ ಕಾರ್ಯಕರ್ತರುಗಳು, ಮುಖಂಡರುಗಳು ಶುಭ ಕೋರಿ ಅಭಿನಂದಿಸಿದರು.
ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಧರಣೇಂದ್ರ, ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣೀಕರ್ತರಾದ ಜನಪ್ರಿಯ ಶಾಸಕರಾದ ಸಿಎನ್ ಬಾಲಕೃಷ್ಣ ಮತ್ತು ನಮ್ಮ ಸೊಸೈಟಿಯ ಎಲ್ಲ ನಿರ್ದೇಶಕರುಗಳಿಗೆ ಹಾಗೂ ನಮ್ಮ ಭಾಗದ ಜೆಡಿಎಸ್ ಮುಖಂಡರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು. ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಹಾಗೂ ಎಲ್ಲ ನಿರ್ದೇಶಕರುಗಳ ಸಲಹೆ ಸಹಕಾರವನ್ನು ಪಡೆದು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಪ್ರಮೀಳಾ ರಂಗೇಗೌಡ, ಮಾಜಿ ಅಧ್ಯಕ್ಷರುಗಳಾದ ಶ್ರೀನಿವಾಸ್ ನಾಗೇಗೌಡ, ಎಂಪಿ ಪ್ರಸನ್ನಕುಮಾರ್, ಮಾಜಿ ಉಪಾಧ್ಯಕ್ಷರಾದ ರಾಮಯ್ಯ, ನಿರ್ದೇಶಕರುಗಳಾದ ಸುನಿಲ್ ಕುಮಾರ್, ನಂಜೇಗೌಡ, ದೇವರಾಜು, ರೇಣುಕಾ, ಎಸ್ಆರ್ ಮಧು, ಕಾರ್ಯದರ್ಶಿ ಪ್ರಕಾಶ್, ಜೆಡಿಎಸ್ ಮುಖಂಡರುಗಳಾದ ಪಿಕೆ ಮಂಜೇಗೌಡ, ದಾಸರಹಳ್ಳಿ ರಂಗೇಗೌಡ, ನಿಖಿಲ್ ಬೋರೇಗೌಡ, ಶಿವನಂಜೇಗೌಡ, ಪ್ರಭಾಕರ್, ಸ್ನೇಹಜೀವಿ ಮಂಜು, ಹೊಸೂರು ಚೇತನ್, ಬಸವರಾಜು, ವಾಸು ಸೇರಿ ಇತರರು ಹಾಜರಿದ್ದರು.
ದಿವಸ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ ಇದ್ದರಿಂದ ಎಲ್ಲ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಶಾಸಕರಾದ ಬಾಲಣ್ಣವರು ಸೇರಿ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂಥ ಪಿ ಕೆ ಮಂಜೇಗೌಡರು, ಎಲ್ಲ ನಮ್ಮ ಹಿರಿಯರು, ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಲೀಡರ್ಗಳು ಸೇರಿ ಒಗ್ಗಟ್ಟಾಗಿ ನಮ್ಮ ಶಾಸಕರಿಗೆಲ್ಲ ಸೇರ್ಕೊಂಡು ಈಗ ಅಧ್ಯಕ್ಷರಿಗೆ ಇವತ್ತು ಆಯ್ಕೆ ಇದ್ದದ್ರಿಂದ ಅವಿರೋಧವಾಗಿ ಅವರನ್ನು ಅಧ್ಯಕ್ಷರು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅಧ್ಯಕ್ಷರು ಪೂಂಡಳ್ಳಿ ಧರಣೇಶು, ಉಪಾಧ್ಯಕ್ಷರು ನಮ್ಮ ದಾಸರಳ್ಳಿ ರಂಗೇಗೌಡರ ಪತ್ನಿಯವರಾದಂಥ ಪ್ರಮೀಳಾ ಮೇಡಮ್ ಅವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಯಾರು ಇಡೀ ನಮ್ಮ ಮೂರು ಸಾವಿರದ ಎಂಟುನೂರು ಸದಸ್ಯರಿದ್ದಾರೆ, ಅವರಿಗೆ ಎಲ್ಲರಿಗೂ ನಮ್ಮ ಪ ಸೊಸೈಟಿಯಿಂದ ಯಾವುದೇ ಇದು ಲೋನಿನ ಇದಾಗಿರ್ಬೋದು, ಯಾವುದೇ ಎಲ್ಲ ಹೊಂದಿಸಿ ನಮ್ಮ ಇದರಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಅದಕ್ಕೆ ನಮ್ಮ ಅಧ್ಯಕ್ಷರು ಮುಂದೆ ಅದೇ ಥರ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಸಂಘದ ನೂತನ ನೂತನವಾಗಿ ಅಧ್ಯಕ್ಷರು ಮತ್ತು ಪ್ರ ಉಪಾಧ್ಯಕ್ಷರನ್ನು ಇವತ್ತು ಆಯ್ಕೆ ಮಾಡಿದ್ದೀವಿ. ಅದರಿಂದ ಮುಂದೆ ಇವ ಈ ವರ್ಷ ಮಳೆಗಾಲ ಭಾಳ ಚೆನ್ನಾಗಿ ಆಯ್ತಾ ಇದೆ. ವರುಣ ವರುಣನ ಕೃಪಾ ಕಟಾಕ್ಷದಿಂದ ಒಳ್ಳೆ ರೈತರಿಗೆ ನಗುಮುಖ ಆಗಿದೆ. ಅದರಿಂದ ಅವರಿಗೆ ದೊರೆಯಬೇಕಾದ ಗೊಬ್ಬರ, ಬೀಜ ಮತ್ತು ಏನು ನಮ್ಮ ಸರ್ಕಾರದಿಂದ ಸವಲತ್ತು ಸಹಕಾರ ಸಂಘದಿಂದ ಕೊಡಬೇಕು ಅಂತ ಗೌರ್ಮೆಂಟ್ ಒದಗಿಸ್ತದೆ, ಅದೆಲ್ಲವನ್ನು ನಾವು ಕರೆಕ್ಟಾಗಿ ಯಾವುದೇ ಲೋಪದೋಷ ಇಲ್ದಂಗೆ ಸರಿಪಡಿಸ್ಕೊಂಡು ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನಮ್ಮ ನೂತನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅದ್ಭು ಒಳ್ಳೆಯ ಆಶೀರ್ವಾದ ಮಾಡಿ ನಾವೆಲ್ಲ ಇದು ಮಾಡಿದ್ದೀವಿ. ಅದಕ್ಕೆ ವಂದನೆಗಳು.
ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಧರಣೇಶು ಮತ್ತು ನಮ್ಮ ಮನೆಯವ್ರನ್ನ ಪ್ರಮೀಳಾ ಅವ್ರನ್ನ ಎಲ್ಲ ಇಡೀ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ನಮ್ಮ ಶಾಸಕರಾದಂಥ ಎಮ್ ಎಲ್ ಎ ಸಾಹೇಬ್ರಿಗೆ ಮತ್ತು ಜೆ ಡಿ ಎಸ್ ಮುಖಂಡರಾದಂಥ ನಮ್ಮ ಪಿ ಕೆ ಮಂಜೇಗೌಡರಿಗೆ ಹಾಗೂ ಬಸವರಾಜು, ಮಾಜಿ ಅಧ್ಯಕ್ಷ ಬಸವರಾಜು, ಅರುಣು, ವಾಸು ಮತ್ತು ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳು ಮತ್ತು ಹಾಲಿ ಏನು ಗೌರವಯುತ ನಮ್ಮ ನಿರ್ದೇಶಕರಿದ್ದಾರೆ, ಮಾಜಿ ಅಧ್ಯಕ್ಷರಾದಂಥ ಸೀನಣ್ಣ, ಪ್ರಸನ್ನವರು, ನಮ್ಮ ನಂಜಪ್ಪಣ್ಣವರು, ಮಾಜಿ ಉಪಾಧ್ಯಕ್ಷರಾದಂಥ ನಮ್ಮ ರಾಮಯ್ಯನವರು, ಎಲ್ಲ ಸಹಕಾರದಿಂದ ಅದು ಹೊಸದಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಈ ನಮ್ಮ ಮಾಜಿ ಅಧ್ಯಕ್ಷರಾದ ನಂಜಪ್ಪಣ್ಣವರು ಹೇಳ್ದಂಗೆ ಇವಾಗ ಮಳೆ ಚೆನ್ನಾಗಿ ಆಗಿದೆ. ಹಾಗಾಗಿ ರೈತರಿಗೆ ಬೇಕಾಗಿರೋದು ಗೊಬ್ಬರ ಮತ್ತು ಬೀಜ, ಮತ್ತು ಅವ್ರಿಗೆ ಬೀಜ ಮತ್ತು ಗೊಬ್ಬರ ಖರೀದಿ ಮಾಡುವಂಥ ನಮ್ಮ ಲೋನು, ನಮ್ಮ ಸಹಕಾರ ಸಂಘದಿಂದ ಲೋನು ಅನ್ನು ಎಲ್ಲರೂ ಆ ಸಮಯಕ್ಕೆ ಕ ಸರಿಯಾಗಿ ರೈತರಿಗೆ ನಾವು ಒಂದು ಸಹಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾ ಎಲ್ಲರೂ ಮುಖಂಡರುಗಳೆಲ್ಲ ಸೇರಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದರೆ ಅವ್ರಿಗೆಲ್ಲರೂ ನಾನು ಮಾಜಿ ಅಧ್ಯಕ್ಷರಾದಂಥ ನಾನು ಒಬ್ಬ ನಾನು ಸೊಸೈಟಿನಲ್ಲಿ ಎರಡು ಸಾವಿರದ ಮೂ ನಾಲ್ಕರಿಂದ ಹತ್ತರವರೆಗೂ ಕೆಲಸ ಮಾಡ್ಕೊಂಬಂದಿನಿ. ಅದೇ ರೀತಿ ನಮ್ಮನ್ನೆಲ್ಲ ಮಾಡ್ಕೊಂಬಂದ್ರೆ ಅವ್ರ ಸಹಕಾರ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಸಹ ನಾವು ಸಹ ಸಹಕಾರ ಕೊಡ್ತಾ ಇದ್ದೀವಿ ಅವ್ರಿಗೆ. ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಪ ಕಾರ್ಯನಿರ್ವಹಣಾ ಅಧಿಕಾರಿ ಆದಂಥ ಪ್ರಕಾಶ್ ಅವರು ಮತ್ತು ಅಜಿತ್ ಇರ್ಬೋದು, ನಮ್ಮ ಎಲ್ಲ ನಮ್ಮ ನಮ್ಮ ಹುಡುಗರು ಶ್ವೇತಾ, ಸ್ವಾಮಿ ಮತ್ತು ಎಲ್ಲ ಸಹ ನಮ್ಮ ಹುಡುಗರುಗಳು, ಸ್ಟಾಫು, ಸಿಬ್ಬಂದಿ ವರ್ಗಗಳು, ಯೋಗೀಶು ಎಲ್ಲ ಸಹ ಸಹ ಸಹಕಾರ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಎಲ್ಲ ಈಗ ನಮಗೆ ಒಂದು ಒಂದು ಸಾರ್ವಜನಿಕವಾಗಿ ನಮ್ಮ ಮುಖಂಡರಾದಂಥ ನಮ್ಮ ಮಾಜಿ ಇವರು ಶಿಕ್ಷಕರಾದ ಕೃಷ್ಣೇಗೌಡರು, ಮಾಜಿ ಅಧ್ಯಕ್ಷರಾದ ಶಿವಲಿಂಗಣ್ಣ, ಸುಮಾರು ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಕಾರ್ಯಕ್ರಮವು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ.
ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿಯಲ್ಲಿ ಶನೇಶ್ವರ ಜಯಂತಿ ಪ್ರಯುಕ್ತ ಬುಧವಾರದಂದು ವಿಶೇಷ ಹೋಮ ಪೂಜೆಗಳು ಮತ್ತು ಶನೇಶ್ವರ ಸ್ವಾಮಿಯ ಉತ್ಸವವನ್ನು ಭಕ್ತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಸಿದರು. ತಾಲೂಕಿನ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿರುವ ಶನಿದೇವರ ದೇವಾಲಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಯ ಮೂಲ ವಿಗ್ರಹಕ್ಕೆ ತೈಲಾಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ವಿವಿಧ ಪೂಜೆಗಳನ್ನು ತುಮಕೂರು ಜಿಲ್ಲೆಯ ಹೆಬ್ಬೂರು ಸಮೀಪದ ಪಾಲ್ಗೇರಮ್ಮ ದೇವಸ್ಥಾನದ ಧರ್ಮದರ್ಶಿಗಳಾದ ನಾಗರಾಜು ಸ್ವಾಮಿಯವರ ನೇತೃತ್ವದಲ್ಲಿ ಜರುಗಿದವು. ಬೆಳಗ್ಗೆ ಎಂಟು ಗಂಟೆಗೆ ಶನಿಶಾಂತಿ ಹೋಮ ಮತ್ತು ನವಗ್ರಹ ಪೂಜೆಗಳು ನಡೆಯಿತು. ನಂತರ ಹನ್ನೆರಡು ಗಂಟೆಗೆ ಉತ್ಸವ ಮೂರ್ತಿಯನ್ನ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಲಾಯಿತು. ವೀರಗಾಸೆ ಕುಣಿತ, ಕರಡಿಯ ವಾದ್ಯದೊಂದಿಗೆ ಶನೇಶ್ವರ ಸ್ವಾಮಿ ಮತ್ತು ದೇವಸ್ಥಾನದ ಸಂಸ್ಥಾಪಕರಾದ ನಿಂಗಜಪ್ಪಾಜಿ ಗುರುಗಳ ಚಿತ್ರದೊಂದಿಗೆ ಉತ್ಸವವು ಪ್ರಾರಂಭವಾಗಿ ಪ್ರಮುಖ ರಾಜಬೀದಿಗಳಲ್ಲಿ ಸಾಗಿತು. ಗ್ರಾಮದ ಮಾರಮ್ಮ ದೇವಿ, ಆಂಜನೇಯ ಸ್ವಾಮಿ ದೇವರುಗಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಸ್ವಾಮಿಯ ಮೆರವಣಿಗೆಯಲ್ಲಿ ನೂರಾರು ಭಕ್ತರು ಭಾಗವಹಿಸಿದ್ದರು. ದೇವಾಲಯದ ಧರ್ಮದರ್ಶಿ ಕುಮಾರಸ್ವಾಮಿ ಗುರೂಜಿ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಸಭೆ ನಡೆಯಿತು. ಹೊಸಕೊಪ್ಪಲು ಶಕ್ತಿಮಠದ ಬಸವೇಶ್ವರ ಚೈತನ್ಯ ಸ್ವಾಮೀಜಿ ಇದ್ದರು. ನಂತರ ಮಧ್ಯಾಹ್ನ ಭಕ್ತರ ಸಹಕಾರದೊಂದಿಗೆ ಅನ್ನ ಸಂತರ್ಪಣೆ ನಡೆಯಿತು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಾಲೇಜು ಹಂತದ ವಿದ್ಯಾರ್ಥಿಯಾಗಲು ನಿರ್ಣಾಯಕ ಯೋಚನೆ, ತಾರ್ಕಿಕ ಅಂತ್ಯ, ಭಾಷಾ ಉಚ್ಚಾರಣೆ ರೂಢಿಸಿಕೊಂಡಾಗ ಯಶಸ್ವಿಯಾಗಲು ಸಾಧ್ಯ. ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞ, ತತ್ವಶಾಸ್ತ್ರಜ್ಞ ಎಎಚ್ ಸಾಗರ್ ಪಟ್ಟಣದ ಸರ್ಕಾರಿ ಡಿಗ್ರಿ ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪದಲ್ಲಿ ಹೇಳಿಕೆ. ತಾಲೂಕಿನ ಪೂಮಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಧರಣೇಂದ್ರ, ಉಪಾಧ್ಯಕ್ಷರಾಗಿ ಪ್ರಮೀಳಾ ರಂಗೇಗೌಡ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರಿಂದ ಶಾಸಕ ಬಾಲಕೃಷ್ಣರಿಗೆ ಧನ್ಯವಾದ ಅರ್ಪಣೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಸೊಸೈಟಿ ನಿರ್ದೇಶಕರುಗಳು. ತಾಲೂಕಿನ ಹಿರಿಸಾವೆ ಹೋಬಳಿ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಶನೇಶ್ವರ ಜಯಂತಿ ಆಚರಣೆ. ಜಯಂತಿಯ ಸಲುವಾಗಿ ಹೋಮ ಪೂಜಾದಿ ಕಾರ್ಯಗಳು. ನೂರಾರು ಭಕ್ತರು ಭಕ್ತಿಭಾವದಿಂದ ಭಾಗಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.